ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್, ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲ ನೋಟಿಫಿಕೇಶನ್ ಬರೋದು ನಿಮಗೇನೆ. ಸೆಳೆವ ಸುಳಿಯೊಳಗೆ ಮೂವತ್ತೊಂಬತ್ತನೇ ಅಧ್ಯಾಯ. ಯಾವ ರೀತಿಯಲ್ಲಿ ನೀನು ನನ್ನ ನಂಬಿಕೆಯ ಕುರಿತಾಗಿ ಕೇಳಿದೆ ಆಕರ್ಷ್? ನನ್ಗೆ ನಿನ್ ಮಾತು ಅರ್ಥವಾಗಲಿಲ್ಲ ಎಂದಳು ಅನಾಯ. ನನ್ ಜೊತೆ ಇನ್ನೂ ಸ್ವಲ್ಪ ಹೊತ್ತು ಸಮಯ ಕಳೆಯಬಹುದಲ್ಲ, ನಿನ್ ಮರೆವಿಗೆ ನನ್ ಬಳಿ ಇರುವ ಟಾನಿಕ್ ಕೊಡುವೆ ಎಂದ ತುಂಟತನದ ಛಾಯೆ ಆವರಿಸಿರುವ ಆಕರ್ಷನ ಮಾತಿನಿಂದ ಅನಾಯ ಗಂಭೀರವಾದಳು. ಅನಾಯ, ಯಾಕೆ ಸೈಲೆಂಟ್ ಆದೆ? ನನ್ ಮೇಲೆ ನಂಬಿಕೆ ಇಲ್ವಾ ನಿನ್ಗೆ? ಇಷ್ಟೊತ್ತು ನಂಬಿಕೆಯಿಂದಲೇ ಕುಳಿತಿದ್ದೆ ಅಲ್ವಾ? ಇಲ್ಲಿ ನಂಬಿಕೆ ಪ್ರಶ್ನೆ ಇಲ್ಲ, ಸಮಯದ ಪ್ರಶ್ನೆ ಇರುವುದು. ನಂಬಿಕೆ ಎಲ್ಲ ಕಾಲದಲ್ಲೂ ಎಲ್ಲರ ಮೇಲೂ ಇಡುವಂಥದ್ದೇ. ಆದ್ರೂ ನಂಬಿಕೆಗೆ ಅರ್ಹ ವ್ಯಕ್ತಿಗಳನ್ನು ಮಾತ್ರ ನಾವು ನಂಬಬೇಕು. ನಂಬಿಕೆಯನ್ನ ಅತಿಯಾಗಿ ನಂಬಿ ನಂಬಿದವರಿಂದಲೇ ಮೋಸ ಹೋದಾಗ ಆ ನಂಬಿಕೆಗೆ ಯಾವ ಅರ್ಥ ಇರುತ್ತದೆ ಹೇಳು? ಅನಾಯ, ನಿನ್ ಮಾತುಗಳ ಒಳಾರ್ಥ ತಿಳಿಯುತ್ತಿಲ್ಲ ನನ್ಗೆ. ನೇರವಾಗಿ ಇರೋ ವಿಚಾರ ಹೇಳು. ಇಲ್ಲಿ ನೇರವಾಗಿಲ್ಲದು ಏನಿಲ್ಲ ಆಕರ್ಷ್, ಎಲ್ಲವೂ ನೇರವಾಗಿ ತಾನೇ ಹೇಳ್ದೆ. ನಂಬಿಕೆ ಅನ್ನೋದು ಮುಂದೆ ನಂಬಿಕೆ ದ್ರೋಹ ಆಗ್ಬಾರ್ದು. ಈಗ ನಾನೇನಂತಹ ನಂಬಿಕೆ ದ್ರೋಹ ಮಾಡಿದೆ ಅಂತ ನೀನ್ ಹೀಗೆ ಹೇಳ್ತಿದ್ಯಾ? ನೀನ್ ನಂಬಿಕೆ ದ್ರೋಹ ಮಾಡುವೆ ಅಂತಲ್ಲ, ಒಮ್ಮೊಮ್ಮೆ ಸಮಯದ ಸುಳಿಗೆ ಸಿಕ್ಕು ನಮ್ಗೆ ನಾವೇ ನಂಬಿಕೆ ದ್ರೋಹ ಮಾಡಿಕೊಳ್ಳುತ್ತೇವೆ. ಅದ್ರ ಭಯ ನನ್ಗೆ. ಅಂದ್ರೆ ಆಕರ್ಷ್, ಜೀವನ ನಡೆಯೋದೇ ನಂಬಿಕೆ ಮೇಲೆ ಅಲ್ವಾ? ನಂಬಿಕೆಯಿಂದಲೇ ಜಗತ್ತಿನ ಎಲ್ಲ ಆಗು ಹೋಗುಗಳು ನಡೆಯುತ್ತಿರುವುದು. ಹಾಗಿದ್ದ ಮೇಲೂ ಯಾಕೆ ನಂಬಿಕೆ ದ್ರೋಹ ಆಗುತ್ತದೆ ಹೇಳು? ನೀನೇ ಹೇಳ್ಬೇಕು ಅನಾಯ, ಇದಕ್ಕೆ ಉತ್ತರ ನನ್ ಬಳಿ ಇಲ್ಲ. ಎಲ್ರಲ್ಲೂ ಎಲ್ಲದರ ಉತ್ತರ ಇರೋದು. ನಾವು ಅದನ್ನ ಅಪೇಕ್ಷೆ ಸಹ ಮಾಡಬಾರ್ದು. ಯಾರು ಬೇಕೆಂದ್ರೆ ನಂಬಿಸಿ ಮೋಸ ಮಾಡಲ್ಲ, ಸಮಯ ಸಂದರ್ಭ ಹಾಗೆ ಮಾಡಿಸುತ್ತದೆ. ನಂಬಿ ಮೋಸ ಹೋದವರು ಮಾತ್ರ ಹಲುಬುತ್ತಾ ಮೋಸ ಮಾಡಿದವರಿಗೆ ಹಿಡಿಶಾಪ ಹಾಕೊಂಡೆ ಅಥವಾ ವಿಧಿಯನ್ನ ಶಪಿಸಿಯೋ ಬಗೆ ಬದುಕುತ್ತಾರೆ. ಜಗತ್ತಿನಲ್ಲಿ ಎಲ್ಲರೂ ಸಮಯ ಸಂದರ್ಭದಲ್ಲಿ ಮೋಸ ಮಾಡಲ್ಲ, ಕೆಲವರು ಮೋಸ ಮಾಡಲೆಂದೇ ಇರುತ್ತಾರೆ. ಅಂಥವರಿಂದ ಮೋಸವಾಗದ ಹಾಗೆ ನಾವು ಜಾಗೃತಿಯಾಗಿ ಇರಬಹುದು. ಎಲ್ರೂ ಮೋಸ ಮಾಡಲ್ಲ, ನೀನು ಸಹ ಮಾಡಲ್ಲ ಅಂತ ಗೊತ್ತು. ಹಾಗಿದ್ಮೇಲೆ ಏನ್ ನಿನ್ನ ಅನುಮಾನ? ಅನುಮಾನ ನಿನ್ ಮೇಲಲ್ಲ ಆಕರ್ಷ್, ಸಮಯದ ಮೇಲೆ. ಯಾವ ಸಮಯದಲ್ಲಿ ಯಾವ ತರದ ಸಂದರ್ಭ ಎದುರಾಗುವುದೋ ಗೊತ್ತಿಲ್ಲ. ಸಂದರ್ಭದ ಸುಳಿಗೆ ಸಿಕ್ಕು ಸುಳಿಯ ಸೆಳೆತದಿಂದ ತಪ್ಪಿಸಿಕೊಳ್ಳಲು ಆಗದೆ ಒದ್ದಾಡುತ್ತಾ ನಮ್ಮನ್ನ ನಂಬಿದವರಿಗೆ ಮೋಸ ಮಾಡಲು ಅಥವಾ ಬೇರ್ಪಡಲು ಮುಂದಾಗಲೇಬೇಕಾಗುತ್ತೆ. ಅದರ ಭಯ ನನ್ಗೆ. ಈ ಮೋಹ, ಕಾಮ, ಪ್ರೇಮ, ಮಮತೆ ಅನ್ನೋ ಸೆಳೆಯುವ ಸುಳಿಯ ಭಯ ನನ್ಗೆ. ಅನಾಯ, ನಿನ್ ಮಾತುಗಳ ನಿಗೂಢ ಎನಿಸಿದರೂ ಅದರೊಳಗೆ ಬಹಳಷ್ಟು ಅರ್ಥ ಅಡಗಿದೆ. ಅದರ ಅರ್ಥ ನನ್ಗೆ ಈಗ ತಿಳಿದಿದೆ. ಈ ಮೊದಲು ನಿನ್ಗೆ ಅರ್ಥವಾಗಿದೆ ಆಕರ್ಷ್, ಅರ್ಥವಾಗದವನ ಹಾಗೆ ನಡೆದುಕೊಂಡಿದ್ದೀಯಾ ಅಲ್ವಾ? ಅದ್ ಹೇಗೆ ಹೇಳ್ತೀಯಾ? ನನ್ನ ಪ್ರೀತಿಸಿದ ಆಕರ್ಷ್, ನಾನು ಮಾತಾಡದೆ ಭಾವನೆಗಳನ್ನ ಅರ್ಥ ಮಾಡಿಕೊಳ್ಳಬಲ್ಲವಂಥವನು.
ನೇರವಾಗಿ ಅಲ್ಲದಿದ್ರೂ ನಾನಾಡಿದ ಮಾತುಗಳ ನಿಗೂಢತೆ ಅರ್ಥವಾಗದಿರುವಷ್ಟು ಪೆದ್ದನಲ್ಲ ಎಂದ ಅನಾಯಳ ಕೈ ಹಿಡಿದು ಎಳೆದುಕೊಂಡು ತನ್ನ ಪಕ್ಕ ಕೂರಿಸಿಕೊಂಡ. ಅನಾಯ ಅವನಿಗೆ ಒರಗಿ, ಆಕರ್ಷ್, ನನಗೆ ಈ ಸೆಳೆಯುವ ಸುಳಿಯಿಂದ ಭಯ ಕಣೋ ಎಂದಳು. ಅನಾಯ, ಯಾರೂ ಈ ಸುಳಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಅನಾಯ, ಇದುವೇ ಸತ್ಯ. ನಾವೇ ಸತ್ಯವನ್ನು ಒಪ್ಪಿದಾಗ ಮಾತ್ರವೇ ಜೀವನ ಸುಲಭ ಆಗೋದು. ಕಾಮದಿಂದಲೇ ಪ್ರೇಮವೋ ಅಥವಾ ಪ್ರೇಮದಿಂದ ಕಾಮವೋ ಇನ್ನೂವರೆಗೂ ಯಾರು ತರ್ಕಕ್ಕೂ ಸರಿಯಾಗಿ ಉತ್ತರ ದೊರೆತಿಲ್ಲ. ಆದರೆ ಪ್ರೇಮ ಕಾಮವೆಂಬುದು ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಎರಡೂ ಬೇಕು, ಆದರೆ ಯಾವೊಂದು ಅದರ ಮಿತಿಯನ್ನು ಮೀರಬಾರದು. ಪ್ರೇಮ ಕಾಮ ಇದ್ದಲ್ಲಿ ಮೋಹ ಬಂದೇ ಬರುತ್ತದೆ. ಮಮತೆ ಸಹ ಅದರ ಇನ್ನೊಂದು ಭಾಗವಾಗಿ ಬಂದಾಗ ಮೋಹ ಇಲ್ಲವೆಂದರೂ ಮಮತೆಯೊಳಗೂ ಅಡಗಿರುವ ಸತ್ಯವೇ ಮೋಹ. ಇದೆಲ್ಲ ಅವರವರ ತರ್ಕ ಹಾಗೂ ಅರ್ಥೈಸಿಕೊಳ್ಳುವ ರೀತಿಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ನಾವು ನಮ್ಮನ್ನು ಆವರಿಸಿರುವ ಅರಿಷಡ್ವರ್ಗಗಳನ್ನು ಸುಲಭವಾಗಿ ಗೆಲ್ಲಲು ಆಗದು. ಅವುಗಳ ಸೆಳೆತದಿಂದ ಅಷ್ಟು ಸುಲಭವಾಗಿ ತಪ್ಪಿಸಿಕೊಳ್ಳಲು ಆಗದು. ತಪ್ಪಿಸಿಕೊಂಡಾಗ ಜೀವನವನ್ನ ಗೆಲ್ಲಬಹುದು. ಆದ್ರೂ ಈ ಸೆಳೆಯುವ ಸುಳಿಯ ಸೆಳೆತ ಮಾತ್ರ ಬಹಳ ಆಳವಾದದ್ದು. ಆಕರ್ಷ್, ನನಗೆ ಇಷ್ಟೊತ್ತು ದೊಡ್ಡ ನಿಗೂಢ ಮಾತನಾಡಿದವಳು ಎಂದಿದ್ದೆ. ಈಗ ನೋಡು ನೀನೆಷ್ಟು ದೊಡ್ಡ ದೊಡ್ಡ ಮಾತನಾಡ್ದೆ ಅಂತ. ಅಲ್ವೋ, ನಮ್ಮಿಬ್ಬರ ತುಡಿತ ಒಂದೇ ಆದ್ರೂ ಹೀಗೆಲ್ಲ ಸುತ್ತಿ ಬಳಸಿ ಮಾತಾಡ್ತಿದೀವಿ. ಹಾ ನಿಜ ಅನಾಯ, ನಮ್ಮಿಬ್ಬರ ಮನದಲ್ಲೂ ಓಡುತ್ತಿರುವುದು ಒಂದೇ ಯೋಚನೆ ಅಲ್ವಾ ಎನ್ನುತ್ತಾ ಅವಳನ್ನು ನೋಡಿದ. ಅವನ ನೋಟಕ್ಕೆ ಪ್ರತಿ ನೋಟ ಬೆಸೆದ ಅನಾಯ ಅವನಿಗೆ ಹತ್ತಿರವಾಗಿ ಅವನ ತೋಳು ಬಳಸಿ ಕುಳಿತಳು. ಆಕರ್ಷ್ನಿಗೂ ಅವಳ ಸನಿಹ ಅಪ್ಯಾಯತೆ ಮೂಡಿಸಿತ್ತು. ಅವಳೊಂದಿಗೆ ಜೀವನ ಹೀಗೆ ಕಳೆದು ಬಿಡಲಿ ಎಂದೇ ಮನಸ್ಸು ಬಯಸಿತ್ತು. ಆಕರ್ಷ್, ನನ್ನಮ್ಮ ಹೇಗೆ ವಿಸ್ಮಯ್ ಸರ್ನ ನಂಬಿದ್ದಳು ಅಷ್ಟೇ ನಾನು ಸಹ ನಿನ್ನನ್ನು ನಂಬ್ತೀನಿ. ಅವಳ ಹಾಗೇನೆ ನಿನ್ನ ನಾನು ಎಂದೋ ಗಂಡ ಎಂದು ಒಪ್ಪಿಯಾಗಿದೆ. ಹಾಗಂತ ನನ್ನ ಎಲ್ಲೆ ಮೀರಲು ಸಾಧ್ಯವಿಲ್ಲ. ಎಲ್ಲೆ ಮೀರಿದ ಪರಿಣಾಮವೇ ನಾನು. ನನ್ನ ಹಾಗೆ ಇನ್ನೊಬ್ಬ ಅನಾಯಾಳೋ ಅಥವಾ ಆಕರ್ಷೋ ಬರುವುದು ಬೇಡ. ನೋ, ಸಾಧ್ಯವಿಲ್ಲ. ಹಾಗೆಲ್ಲ ಆಗೋದು ಬೇಡ. ನಾನ್ ನೀನ್ ಮದುವೆ ಆಗಿ ಒಂದು ಬಂಧನದಲ್ಲಿ ಬಂದ ನಂತರವಷ್ಟೇ ನಮ್ಮ ನಡುವೆ ಏನಾಗ್ಬೇಕೋ ಅದಾದ್ರೆ ಸರಿ. ನಮ್ಮ ಎದುರಿಗೆ ನಮ್ಮ ಸ್ವಂತ ತಂದೆ ತಾಯಿಯರ ಜೀವನದ ಅನುಭವ ಇರುವಾಗ ನಾವು ಮತ್ತದೇ ತಪ್ಪನ್ನ ಮಾಡಿದ್ರೆ ಹೇಗೆ? ನಾನು ಸಹ ನಿನ್ ಮಾತಿಗೆ ಒಪ್ಪುವೆ. ನಮ್ಮ ಸಂಯಮ ಯಾವತ್ತೂ ಮೀರಬಾರ್ದು. Thank you Akarsh ಎಂದವಳನ್ನು ತನ್ನೆದೆಗೆ ಒತ್ತಿ ಹಿಡಿದ. ಇಬ್ಬರ ಮನದ ಭಾವಗಳು ಒಂದಾಗಿದ್ದವು. ಇಬ್ಬರ ಹೃದಯದ ಬಡಿತ ಒಂದೇ ರೀತಿ ಇತ್ತು. ಕೆಲ ಸಮಯದ ನಂತರ ಆಕರ್ಷ್, ನಡಿ ಒಳಗಡೆ, ಬಹಳ ಚಳಿ ಇದೆ ಇಲ್ಲಿ ಎಂದಳು. ಬಾ ನನ್ನ ಹತ್ರ, ಚಳಿಯ ಹೋಗಿಸಿ ಬಿಸಿ ಮಾಡ್ತೀನಿ ಎನ್ನುತ್ತಾ ಕಣ್ಣು ಹೊಡೆದವನಿಗೆ ಒಂದು ಸಣ್ಣ ಪೆಟ್ಟು ಕೊಟ್ಟು ಅನಾಯ ಮನೆಯ ಒಳಗೆ ಓಡಿದಳು. ಆಕರ್ಷ್ ಸಹ ಅವಳ ಹಿಂದೆ ಹೋದ. ಇಬ್ಬರು ನಗುತ್ತಾ ಒಳಗಡೆ ಬಂದಾಗ ಹಾಲ್ನ ಸೋಫಾದ ಮೇಲೆ ವಿಸ್ಮಯ ರಾಶಿಕಾ ಒಬ್ಬರಿಗೊಬ್ಬರು ಆಸರಿಯಾಗಿ ಕುಳಿತು ನಿದ್ದೆ ಹೋದದ್ದು ನೋಡಿ ನಂತರ ಅನಾಯಾಳಿಗೆ ಸಂತಸವಾಗಿತ್ತು. ವರ್ಷಗಳ ನಂತರ ರಾಶಿಕಾಳ ಮೊಗದಲ್ಲಿದ್ದ ಸಂತಸ ನೋಡಿದಾಗ ಇದುವೇ ಇರಬೇಕು ಜೊತೆಗಾರ ಕೊಡುವ ಪ್ರೀತಿಯ ಆಸರೆ ಸಂತಸ ಎನಿಸಿತು. ಆಕರ್ಷ ತನ್ನ ಅಪ್ಪನ ಮುಖದ ಮೇಲಿದ್ದ ಸಂತಸದ ಕಿರುನಗೆಗೆ ತಾನೂ ಸಂಭ್ರಮಿಸಿದ್ದ. ಅನಾಯ ಮೆಲುವಾಗಿ ಆಕರ್ಷ್ನ ಕಿವಿಗೆ ಹತ್ತಿರ ಬಂದು, ಆಕರ್ಷ್, ನಾವು ಇವರನ್ನ ಡಿಸ್ಟರ್ಬ್ ಮಾಡೋದ್ ಬೇಡ, ಬಾ ನನ್ ಜೊತೆ ಎನ್ನುತ್ತಾ ಅವನನ್ನು ತನ್ನ ಕೋಣೆಗೆ ಕರೆದೊಯ್ದಳು. ಅನ್ಯ, ನಾನು ಎಷ್ಟೋ ವರ್ಷಗಳ ನಂತರ ಡ್ಯಾಡ್ ಬುಕ್ದಲ್ಲಿ ಇಷ್ಟು ಸಂತೋಷ ನೋಡಿದ್ದು, ಎಷ್ಟು ಹಾಯಾಗಿದ್ದಾರೆ ಇವತ್ತು. ಅದಕ್ಕೆ ಕಾರಣ ರಾಶಿ ಆಂಟಿ ಅವರನ್ನ ಒಪ್ಪಿದ್ದು ನಿಜ. ಮಾಮ್ ಸಹ ಬಹಳ ಖುಷಿಯಾಗಿದ್ದಾರೆ. ಅವರಿಬ್ಬರ ಈ ಸಂತಸಕ್ಕೆ ಯಾರು ಕಣ್ಣು ಹತ್ತಬಾರ್ದು. ಹೀಗೆ ಮಾತಾಡ್ತಾನೆ ರಾತ್ರಿ ಕಳೆಯೋದ ಹೇಗೆ? ಮತ್ತೇನ್ ಮಾಡು ಅಂತೀಯ? ನೀನೇನೋ ಮನೇಲಿದ್ಯಾ, ಆದ್ರೆ ನಾನು ನನ್ ಮನೆಗೆ ಹೋಗೋದ್ ಬೇಡ್ವಾ? ಇಷ್ಟು ರಾತ್ರಿಲಿ ಡ್ರೈವ್ ಮಾಡೋದ್ ಬೇಡ ಅನ್ಸುತ್ತೆ. ಅದು ಅಲ್ಲದೆ ಸರ್ ಒಬ್ರನ್ನೇ ಬಿಟ್ಟು ಯಾಕೆ ಹೋಗ್ತೀಯಾ? ನೀನು ಇಲ್ಲೇ ಇರು. ಇಲ್ಲೇ ಅಂದ್ರೆ ನಿನ್ ರೂಮ್ನಲ್ಲೇ ಮಲಗ್ಲಾ? ಮಲ್ಗು, ನನ್ಗೇನ್ ತೊಂದ್ರೆ ಇಲ್ಲ. ಮತ್ತೆ ನೀನು ಎಲ್ ಮಲಗ್ತೀಯಾ? ನಾನ್ ಅಮ್ಮನ್ ರೂಮ್ನಲ್ಲಿ. ಇಲ್ಲೇ ನನ್ ಜೊತೆನೆ ಮಲಗ್ತೀನಿ ಅಂತೀಯಾ ಅನ್ಕೊಂಡಿದ್ದೆ ಎಂದು ರಾಗವೆಳೆದ ಆಕರ್ಷಣ ತಲೆಗೆ ಮೊಟಕಿ, ಅನ್ಕೋತೀಯ ಅನ್ಕೋತೀಯ ಎಲ್ಲಾನು ಅನ್ಕೋತೀಯ, ಆದ್ರೆ ನಾನ್ ಒಪ್ಪಲ್ಲ. ನಿನ್ ಪಾಡ್ಗೆ ನೀನ್ ಇಲ್ಲಿ ಹಾಯಾಗಿ ಮಲ್ಗು, ನಾನು ಮಾಮ್ ರೂಮ್ನಲ್ಲಿ ಇರ್ತೀನಿ ಎಂದವಳ ಹೆಚ್ಚು ಮಾತಿಗೆ ಅವಕಾಶ ಕೊಡದೆ ಹೊರಟು ಹೋದಳು. ಆಕರ್ಷ್ ತನ್ನಲ್ಲೇ ನಕ್ಕು ಮಲಗಿದ. ಇತ್ತ ಅನಾಯಾಸ ಮಲಗಿ ನಿದ್ದೆ ಹೋದಳು. ಅದೀಗ ತಾನೇ ಸಿಕ್ಕಿದ ಜೊತೆಗಾರನ ಆಸರೆ ತನ್ನ ತಾಯಿಗೆ ಯಾವತ್ತೂ ಹೀಗೆ ಇರಲಿ ಎಂದು ಬಯಸಿದಳು. ಯಾರು ಏನೇ ಬಯಸಿದರೂ ಹಣೆ ಬರಹವನ್ನು ಯಾರೂ ಬದಲಿಸಲು ಆಗದು. ಅಂತೆಯೇ ರಾಶಿಕಾ ಹಾಗೂ ವಿಸ್ಮಯರ ಹಣೆಯ ಬರಹದಲ್ಲಿ ಏನಿತ್ತೋ ಯಾರಿಗೆ ಗೊತ್ತು? ಅದು ಕಾಲವೇ ನಿರ್ಧರಿಸಬೇಕಿತ್ತು. ರಾಶಿಕಾಳಿಗೆ ನಿಧಾನವಾಗಿ ಎಚ್ಚರವಾಯಿತು. ತಲೆ ಎತ್ತಿ ನೋಡಿದಾಗ ವಿಸ್ಮಯ್ ಸೋಫಾಕ್ಕೆ ಒರಗಿ ಮಲಗಿದ್ದರೂ ತನ್ನ ತೋಳಿನಲ್ಲಿ ತನ್ನನ್ನು ಬಂಧಿಸಿ ಎದೆಗೆ ಒರಗಿಸಿಕೊಂಡಿದ್ದ. ಅವನ ಬಾಹುಬಂಧನದಿಂದ ಹೊರಬರಲು ಮನಸ್ಸು ಬಾರದಾಯಿತು. ಹಾಗಂತ ಎಷ್ಟೊತ್ತು ಹಾಗೆ ಕುಳಿತಿರಲು ಸಾಧ್ಯ? ಎಚ್ಚರ ರಾಶಿಕಾ ಎಚ್ಚರಗೊಂಡು ತನ್ನನ್ನೇ ನೋಡುತ್ತಿರುವುದು ವಿಸ್ಮಯನ ಗಮನಕ್ಕೂ ಬಂದಿತು. ಅವನು ಸಹ ಕಣ್ಣು ತೆರೆದು ನೋಡಿದಾಗ ರಾಶಿಕಾ ನಸುನಕ್ಕಳು. ವಿಸ್ಮಯ್ ಸಹ ನಗೆ ಬೀರಿದ. ಇಬ್ಬರು ಎದ್ದು ಸರಿಯಾಗಿ ಕುಳಿತರು. ವಿಸ್ಮಯ್ ಸಮಯ ನೋಡಿಕೊಂಡಾಗ ಅದಾಗಲೇ ಆರು ಗಂಟೆ ತೋರಿಸುತ್ತಿತ್ತು. ವಿಸ್ಮಯ್, ರಾಶಿ, ರಾತ್ರಿ ಎಲ್ಲ ಮಾತಾಡ್ತಾ ಯಾವಾಗ ನಿದ್ದೆ ಬಂತೋ ಗೊತ್ತೇ ಆಗ್ಲಿಲ್ಲ ನೋಡು, ಆಗ್ಲೇ ಬೆಳಗಾಯ್ತು ಎಂದ. ನಿನ್ನೆ ನನಗೆ ಬೇಗ ನಿದ್ದೆ ಬಂದ್ಬಿಡ್ತು. ಅಂದ ಹಾಗೆ ಮಕ್ಳೆಲ್ಲಿ ಹೋದ್ರು, ರಾತ್ರಿ ಎಲ್ಲ ಏನ್ ಮಾಡ್ತಿದ್ರು ಎನ್ನುತ್ತಾ ಎದ್ದು ನಿಂತ ರಾಶಿಕಾ ಅನಾಯಳ ಕೋಣೆಯತ್ತ ನಡೆದಳು. ಅನಾಯ ಎಂದು ಕೂಗುತ್ತಾ ಅವಳ ಕೋಣೆಗೆ ಬಂದಾಗ ಅಲ್ಲಿ ಆಕರ್ಷ್ ಮಲಗಿದ್ದ. ಅವನ ಬಳಿ ಅನಾಯ ಇರಲಿಲ್ಲ. ಎಲ್ಲಿ ಹೋಗಿರಬಹುದು ಈ ಹುಡುಗಿ ಎಂದುಕೊಳ್ಳುತ್ತಾ ರಾಶಿಕಾ ತನ್ನ ಕೋಣೆಯತ್ತ ನಡೆದಳು. ಅನಾಯ ಹಾಯಾಗಿ ರಗ್ಗು ಹೊದ್ದು ಚಳಿಗೆ ಇನ್ನಷ್ಟು ಮುದುಡಿ ಮಲಗಿದ್ದಳು. ಅವಳ ರೀತಿ ನೋಡಿ ರಾಶಿಕಾಳಿಗೆ ಮಗಳ ಮೇಲೆ ಮುದ್ದು ಬಂದು ಹತ್ತಿರ ಹೋಗಿ ತಲೆ ನೇವರಿಸಿದಳು. ಅನಾಯ ಸ್ವಲ್ಪ ಮಿಸುಕಾಡಿ ಮತ್ತೆ ಮಲಗಿದಳು. ಅವಳ ನಿದ್ದೆಗೆ ಭಂಗ ತರಬಾರದು ಎಂದುಕೊಳ್ಳುತ್ತಾ ಹೊರಬರಲು ತಿರುಗಿದಾಗ ವಿಸ್ಮಯ್ ಬಂದು ನಿಂತಿದ್ದ. ರಾಶಿಕಾ ಏನಾದರೂ ಮಾತನಾಡುವ ಮೊದಲು ವಿಸ್ಮಯ್ ಸನ್ನೆ ಮಾಡಿ ಮಾತಾಡಬೇಡ ಎಂದ. ರಾಶಿಕಾ ತಲೆಯಾಡಿಸಿದಾಗ ವಿಸ್ಮಯ್ ಸದ್ದಾಗದ ಹಾಗೆ ನಡೆದು ಬಂದು ಅನಾಯಳ ಪಕ್ಕ ಕುಳಿತ.
ಅವಳು ಮಲಗಿದ್ದು ನೋಡಿ ನಸುನಕ್ಕ. ಅನಾಯಾಳ ತಲೆ ನಿವರಿಸಿ ಸ್ವಲ್ಪ ಹಗುರವಾಗಿ ತಟ್ಟಿದಾಗ ಅನಾಯ, ಮಾಮ್ ಇನ್ನೂ ಸ್ವಲ್ಪ ಹೊತ್ತು ಎಂದಳು. ರಾಶಿಕಾ ಸದ್ದಾಗದ ಹಾಗೆ ನಕ್ಕಳು. ವಿಸ್ಮಯ್ ಅನಾಳೆಗೆ ಅನಾಯಾಳಿಗೆ ಇನ್ನಷ್ಟು ಸರಿಯಾಗಿ ಹೊದಿಸಿ ಹಣೆ ನೇವರಿಸಿ ಎದ್ದು ನಿಂತ. ಇಬ್ಬರು ಹೊರಬಂದರು. ರಾಶಿಕಾ ಸ್ನಾನ ಮಾಡಲು ಹೋದಾಗ ವಿಸ್ಮಯ್ ಅಲ್ಲಿಯೇ ಹಾಲ್ನಲ್ಲಿ ಕುಳಿತ. ತನ್ನ ಮೊಬೈಲ್ ತೆರೆದು ನೋಡಿದ. ಅದರಲ್ಲಿ ಅಂತಹ ವಿಶೇಷ ಕಾಣಿಸಲಿಲ್ಲ. ಮತ್ತೆ ಮುಚ್ಚಿಟ್ಟು ಹಾಲ್ನಲ್ಲಿದ್ದ ರಾಶಿಕಾ ಹಾಗೂ ಅನಾಯಾಳ ಭಾವಚಿತ್ರಗಳನ್ನು ಗಮನಿಸತೊಡಗಿದ. ಅನಾಯಾಳಿಗೆ ತನ್ನ ಹಾಗೆ ಬಚ್ಚ ಬಿಳಿಯ ಬಣ್ಣ ಬಂದಿತ್ತು. ಕಣ್ಣು ಮೂಗು ಬಾಯಿ ಮಾತ್ರ ಬೇರೆ. ಅವಳ ನಡೆ ನುಡಿ ನೇರ ಮಾತು ಎಲ್ಲವೂ ತನ್ನ ಹಾಗೆ ಎನಿಸಿತು. ತನ್ನ ಹಾಗೂ ರಾಶಿಕಾಳ ಪ್ರತಿರೂಪವೇ ಅನಾಯ ಎನಿಸಿತು. ರಾಶಿಕಾ ಸ್ನಾನ ಮುಗಿಸಿ ಹೊರಬಂದಾಗ ವಿಸ್ಮಯ್ ತನ್ನ ಮತ್ತು ಅನಾಯಾಳ ಭಾವಚಿತ್ರಗಳನ್ನು ನೋಡುತ್ತಾ ನಿಂತಿರುವುದು ಕಾಣಿಸಿತು. ತಲೆಗೆ ಕಟ್ಟಿದ್ದ ಟವೆಲ್ ತೆಗೆದು ಒರೆಸುತ್ತಾ ಬಂದವಳು, ವಿಸ್ಮಯ್ ಅದೇನ್ ಹಾಗೆ ನೋಡ್ತಾ ನಿಂತ್ಬಿಟ್ಟೆ ಎಂದು ಕೇಳಿದಳು. ಹಾ ರಾಶಿ ಅದು ಎನ್ನುತ್ತಾ ಅವಳೆಡೆ ತಿರುಗಿದಾಗ ಅದೀಗ ತಾನೇ ಸ್ನಾನ ಮುಗಿಸಿ ಬಂದ ರಾಶಿಕಾ ಅವನ ಗಮನ ಸೆಳೆದಳು. ತಲೆ ಕೂದಲು ಮೊದಲಿನ ಹಾಗೆಯೇ ಉದ್ದ ನೀಳವಾಗಿ ದಟ್ಟವಾಗಿದ್ದವು. ಎಲ್ಲೇ ಒಂದ್ ಎಲ್ಲೋ ಒಂದೆಡೆ ಕಂಡು ಕಾಣದಂತೆ ಇಣುಕುತ್ತಿದ್ದ ಬಿಳಿ ಕೂದಲು ಇತ್ತು. ವಿಸ್ಮಯ್ ತನ್ನನ್ನು ನೋಡುತ್ತಾ ನಿಂತಿದ್ದ ಗಮನಿಸಿದ ರಾಶಿಕಾ, ಏನ್ ಹಾಗೆ ನೋಡ್ತಿದ್ಯಾ ನನ್ನ, ಯಾವತ್ತೂ ನೋಡಿಯೇ ಇಲ್ಲ ಅನ್ನೋ ಹಾಗೆ ಎಂದು ಕೇಳಿದಳು. ಏನಿಲ್ಲ ರಾಶಿ, ಹೇಗೆ ನಿನ್ ಬಗ್ಗೆ ಯೋಚನೆ ಅಂದ. ನನ್ ಬಗ್ಗೆನಾ? ಏನದು? ವರ್ಷಗಳ ಹಿಂದೆ ಹೇಗೆ ಸುಂದರವಾಗಿ ಇದ್ದೆಯೋ ಈಗ್ಲೂ ಹಾಗೇ ಇದೆಯಾ. ಮದುವೆ ವಯಸ್ಸಿಗೆ ಬಂದ ಮಗಳಿದ್ರು ಸಹ ನೀನೇ ಇನ್ನು ಮದುವೆ ಹೆಣ್ಣಿನ ಹಾಗಿದ್ಯಾ. ಇದೇನ್ ವಿಸ್ಮಯ್ ಹೀಗ್ ಮಾತಾಡ್ತಿದ್ಯಾ? ಮಕ್ಳೇನಾದ್ರೂ ಕೇಳಿಸ್ಕೊಂಡ್ರೆ ಕೇಳಿಸ್ಕೊಂಡ್ರೆ ಕೇಳಿಸ್ಕೊಳ್ಳಿ ಬಿಡು, ನನ್ಗೇನ್ ಭಯ ಇಲ್ಲ ಎನ್ನುತ್ತಾ ಅವಳ ಬಳಿ ಬಂದು ತಬ್ಬಿದ. ಮಕ್ಕಳು ನೋಡಿದ್ರೆ ಬಿಡು, ಇದೇನ್ ನಿನ್ ಹುಚ್ಚಾಟ, ವಯಸ್ಸಿನಲ್ಲಿ ಇರುವಾಗ್ಲೇ ಭಯ ಪಡ್ಲಿಲ್ಲ, ಈಗ ಯಾಕೆ ಭಯ ಪಡೋದು? ಅಪ್ಪ ಅಮ್ಮ ನೋಡ್ತಾರೆ ಅಂತ ಭಯ ಪಡೋ ಬದ್ಲು ಮಕ್ಳು ನೋಡ್ತಾರೆ ಅಂತ ಭಯ ಪಡೋ ಹಾಗಾಗಿದೆ. ಅದು ವಯಸ್ಸಿಗೆ ಬಂದಿರುವ ಮಕ್ಕಳು ನೋಡಿದ್ರೆ ಅಂತ ಭಯ. ರಾಶಿ, ನಾನಿಲ್ಲೇ ಇದ್ದು ಬಿಡ್ತೀನಿ ಎನ್ನುತ್ತಾ ಮುಂದುವರಿಯಲು ಹೋದವನನ್ನು ತಡೆಯುತ್ತಾ, ಬೇಡ ವಿಸ್ಮಯ್, ಮಗಳ ಎದುರಿಗೆ ಇದೆಲ್ಲ ಸರಿಯಲ್ಲ. ವಯಸ್ಸಿನಲ್ಲಿ ಇರುವಾಗ ಹದ್ದು ಮೀರಿದ ಪರಿಣಾಮ ಇಬ್ಬರು ಅನುಭವಿಸಿಯಾಗಿದೆ. ಈಗ್ಲಾದ್ರೂ ಸಮಯ ಸಂಯಮದಿಂದ ಇರಬಾರ್ದೇ ಎಂದಳು. ಅವಳ ಮಾತಿನ ಅರ್ಥ ಅರಿತವನೇ ಅವಳಿಂದ ಅಂತರ ಕಾಯ್ದುಕೊಂಡ. ಅವಳ ಮಾತಿಗೆ ಒಪ್ಪಿಗೆ ಕೊಟ್ಟ. ವಿಸ್ಮಯ್, ನನ್ನದೊಂದು ಮಾತು ಎಂದ ರಾಶಿಕಾಳತ್ತ ನೋಡಿದ. ರಾಶಿಕಾಳ ಬೇಡಿಕೆಯನ್ನು ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.